ಹಾಯ್, ನಮಸ್ಕಾರ. infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ಮಹಿಳೆಯರಿಗೆ ಆಕ್ಚುಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಮೇಕಪ್ ಏನಾದರೂ ಕಲಿಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ನೀವು, ಸರ್ಕಾರದವರು ನಿಮಗೆ ಉಚಿತವಾಗಿ ಮೇಕಪ್ ಕ್ಲಾಸಸ್ನ, ಅಂದ್ರೆ ಇವಾಗ ಪಾರ್ಲರ್ ಇಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊತಾ ಇರ್ತೀರಾ ಅಲ್ವಾ, ಬ್ಯೂಟಿಷಿಯನ್ ಕೋರ್ಸ್ಗಳನ್ನ ಕಲಿಬೇಕು ಅಂತ ಹೇಳಿ ಇಷ್ಟಪಡ್ತಾ ಇರ್ತೀರಾ, ಅಂಥವ್ರಿಗೆ ಸರ್ಕಾರದಿಂದ ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ತುಂಬಾ ಇಂಪಾರ್ಟೆಂಟ್, ತುಂಬಾ ಜನ ಮಹಿಳೆಯರಿಗೆ ಆಕ್ಚುಲಿ ಹೆಲ್ಪ್ ಆಗುತ್ತೆ ಈ ವಿಡಿಯೋಯಿಂದ. ನಿಮ್ಮ ಹತ್ರ BPL card ಇದ್ರೆ ಸಾಕು, ಉಚಿತವಾಗಿ ನೀವು ತರಬೇತಿನ ಪಡಿಬೋದು. ಸ್ಟೇ ಆಗಿರ್ಬೋದು, ಫುಡ್ ಆಗಿರ್ಬೋದು, ಮೇಕಪ್ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಕಂಪ್ಲೀಟ್ ಆಗಿ ಸರ್ಕಾರನೇ ನಿಮಗೆ ಕೊಡ್ತಾ ಇದೆ. ನೀವು ₹1 ಖರ್ಚು ಮಾಡುವಂಥ ಅವಶ್ಯಕತೆನೇ ಇಲ್ಲ. ಅಪ್ಲಿಕೇಶನ್ ಫಾರಮ್ ಹಾಕ್ಬೇಕಷ್ಟೇ ನಿಮ್ ಕೆಲಸ ಇರೋದು. ಎಲ್ಲ ನೀವು ವಿಡಿಯೋದಲ್ಲಿ ನಾವು ಮಾತಾಡೋಣ. ತುಂಬಾ ಜನ ಬ್ಯೂಟಿಷಿಯನ್ ಕೋರ್ಸ್ಗಳನ್ನ ಕಲಿಬೇಕು ಅಂತ ಹೇಳಿ ಲಕ್ಷ ಲಕ್ಷ ಸುರಿಬೇಕು, ಬೆಂಗಳೂರಲ್ಲಾದ್ರೆ ಕಲಿಬೇಕು ಅಂದ್ರೆ ಲಕ್ಷ ಲಕ್ಷ ಇಡಬೇಕು ಅಂತಾನು ತುಂಬಾ ಕಮಿಟ್ಮೆಂಟ್ಗಳಿರ್ತಾವಲ್ಲ, ಅಂಥವ್ರಿಗೆಲ್ಲರಿಗೂ ಈ ವಿಡಿಯೋಯಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿತ್ ಡಾಕ್ಯುಮೆಂಟೇಶನ್, ಲಾಸ್ಟ್ ಡೇಟ್ ಯಾವಾಗ, ಅಪ್ಲಿಕೇಶನ್ ಶುರುವಾಗೋದು ಯಾವಾಗ, ಎಲ್ಲಾದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಬೇಸಿಕಲಿ ಯಾರು ಈ ಒಂದು ಫ್ರೀಯಾಗಿ ಯಾರಪ್ಪ ಟ್ರೈನಿಂಗ್ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಕೊಡ್ತಾ ಇದ್ದಾರೆ ಯಾರು ಗೊತ್ತಾ? Canara Bank Rural Self Employment Training Institute ಅಂತ ಇದೆ. ಸೊ RSETI ಅನ್ನೋರು ಕೆನರಾ ಬ್ಯಾಂಕ್ ಅವರು ಬೇಸಿಕಲಿ, ಓಕೆನಾ? ತುಂಬಾ ಡೀಪಾಗಿ ನೋಡೋದು ಬೇಡ. ಕೆನರಾ ಬ್ಯಾಂಕ್ ಅವರು ಮಹಿಳೆಯರ ಒಂದು ಡೆವಲಪ್ಮೆಂಟ್ಗೆ ಅಂತ ಹೇಳಿ ಈ ಒಂದು ಟ್ರೈನಿಂಗ್ ಕೋರ್ಸ್ನ ಆಯೋಜನೆ ಮಾಡಿದ್ದಾರೆ. ನೀವು ಇದನ್ನ ಯುಟಿಲೈಸ್ ಮಾಡ್ಕೋಬಹುದು. ಹಾಗಾದ್ರೆ ಪ್ರಶ್ನೆ ಕೇಳ್ಬೋದು, ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅಕೌಂಟ್ ಇರೋರು ಮಾತ್ರ ಏನಾದರೂ ಹಾಕ್ಬೋದಾ, ಹಾಕ್ಬೇಕಾ, ಆ ಥರ ರೂಲ್ಸ್ ಏನಾದರೂ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಯಾರು ಬೇಕಾದ್ರೂ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇಷ್ಟು ಕೆನರಾ ಬ್ಯಾಂಕಲ್ಲಿ ಇರೋರೆ ಅಂತ ಏನಿಲ್ಲ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಬಟ್ ಹೆಣ್ಮಕ್ಳಿಗೆ ಅಷ್ಟೇ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ನಿಮಗೆ ಏನೇನು ಹೇಳ್ಕೊಡ್ತಾರೆ, ಎಷ್ಟು ಏಜ್ ಇರಬೇಕು ಅಂತ ಹೇಳ್ಬಿಡ್ತೀನಿ. 18ರಿಂದ 45 ವಯಸ್ಸು ಒಳಗೆ ನೀವು ಇರಬೇಕು. ನಿಮ್ಮ ಹತ್ರ ಕಂಪಲ್ಸರಿಯಾಗಿ BPL card ಇರಬೇಕು, ಓಕೆನಾ? BPL ration card holder ಆಗಿರಬೇಕು ನೀವು. ಸೊ ಇಲ್ಲಿ ನೀವು ಮನೆಯ ಒಡತಿ ಹೆಸರು if in case ration ಕಾರ್ಡಲ್ಲಿ ಇದ್ದು ಅವ್ರ ಅಂಡರಲ್ಲಿ ಮಕ್ಕಳು, ಅಥವಾ ಇವಾಗ ನೋಡಿ, ಇವಾಗ ನಮ್ಮ ration card ಹೆಸರು ನಮ್ಮ ಅಮ್ಮನ ಹೆಸರಲ್ಲಿದೆ, ನಾನು ಅವ್ರ ಅಂಡರಲ್ಲಿ ಬರ್ತೀನಿ. ಸೊ ಅವ್ರ ಅಂಡರಲ್ಲಿ ಇರೋರು ಏನಾದರೂ ಅಪ್ಲಿಕೇಶನ್ ಹಾಕ್ಬೋದಾ ಅಂದರೆ ಹಾಕ್ಬೋದು. ಯಾಕಂದರೆ ನೀವು ration card ಅಂಡರಲ್ಲಿ ಇದ್ದೀರಾ, ಮನೆಯಲ್ಲಿ ಇದ್ದೀರಾ ಅಂತ ಹೇಳಿ ಲೆಕ್ಕ ರೇಷನ್ ಕಾರ್ಡಲ್ಲಿ ತಗೊಳುತ್ತೆ. ಸೊ ನೀವು ಕೂಡ ಹಾಕ್ಬೋದು. ಮನೆ ಮುಖ್ಯಸ್ಥರಲ್ಲಿ ಹೆಸರಲ್ಲಿ ಮಾತ್ರ ಹಾಕೋಕ್ಕಾಗತ್ತಾ ಅಂದರೆ ಇಲ್ಲ, ಯಾರು ಬೇಕಾದರೂ ಹಾಕ್ಬೋದು, ಬಟ್ ಹೆಣ್ಮಕ್ಳಿಗೆ ಮಾತ್ರ. ಸೊ ಇದಾದ್ಮೇಲೆ ನಿಮ್ಗೆ ಏನೇನು ಹೇಳ್ಕೊಡ್ತಾರೆ ಅಂದರೆ ಟೋಟಲ್ ಆಗಿ ಈ ಒಂದು ಟ್ರೈನಿಂಗ್ ಕ್ಲಾಸು ನಿಮಗೆ 35 ದಿನಗಳು ನಡೆಯುತ್ತೆ. ಸೊ ಒಂದು ತಿಂಗಳು 5 ದಿನ ಎಕ್ಸ್ಟ್ರಾ. ಸೊ 35 ಡೇಸ್ ಈ ಒಂದು ಟ್ರೈನಿಂಗ್ ಇರುತ್ತೆ. ನಿಮ್ಗೆ ಏನೇನು ಹೇಳ್ಕೊಡ್ತಾರೆ ಗೊತ್ತಾ? ಮೇಕಪ್ಪು, ಸ್ಕಿನ್ ಕೇರ್ ಹೇಳ್ಕೊಡ್ತಾರೆ, ಹೇರ್ ಸ್ಟೈಲಿಂಗ್ ಹೇಳ್ಕೊಡ್ತಾರೆ, ಗ್ರಾಹಕರ ನಿರ್ವಹಣೆ, ಮಾರ್ಕೆಟಿಂಗ್ ಸ್ಟ್ರಾಟಜಿ ನಮಗೆ ಹೇಳ್ಕೊಡ್ತಾರೆ. ಜೊತೆಗೆ ಕೆಲವೊಂದಷ್ಟು ತಾಂತ್ರಿಕ ಸಲಹೆಗಳನ್ನ ಕೂಡ ಕೊಡ್ತಾರೆ. If in case ಇವಾಗ ಪಾರ್ಲರ್ ಇಡಬೇಕು ಅಥವಾ ಸಲೂನ್ ಇಡಬೇಕು ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೆಂಗಿರುತ್ತೆ, ನಾವು ಕಸ್ಟಮರ್ ಹತ್ರ ನಾವು ಯಾವ ಥರ ಇಂಟರಾಕ್ಟ್ ಮಾಡಬೇಕು, ನಮ್ಮ ಬಿಸ್ನೆಸ್ ಯಾವ ರೀತಿ ಗ್ರೋ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಸ್ಕಿನ್ ಕೇರು, ಹೇರು, ಮೇಕಪ್ ಎಲ್ಲಾನು ಹೇಳ್ಕೊಡ್ತಾ ಇದ್ದಾರೆ. ಸೊ ಇವಾಗ ಮತ್ತೆ ಬ್ಯೂಟಿ ಪ್ರಾಡಕ್ಟ್ಸ್ ಕೂಡ ಅವರೇ ಕೊಡ್ತಾರೆ, ನೀವೇನು ಎಕ್ಸ್ಟ್ರಾ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ, ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಇದು.
ಈಗ ಇದಕ್ಕೆ ಫಾರಂ ಫಿಲ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ಎರಡು ವಿಧಾನ ಇದೆ. ಒಂದು, ನಾನು ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ತೋರಿಸ್ತಾ ಇದ್ದೀನಿ ನೋಡಿ. ಕಂಪ್ಲೀಟ್ ಆಗಿ ನಿಮಗೆ 1, 2, 3, 4, 5 ನಂಬರ್ಗಳನ್ನ ಕೊಟ್ಟಿದ್ದಾರೆ. ಈ 5 ನಂಬರಲ್ಲಿ ಯಾವ ನಂಬರ್ಗೆ ಬೇಕಾದರೂ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು. ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ ಫೋನ್ ನಂಬರ, ಆ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇಲ್ಲ ನಾನು ಆನ್ಲೈನಲ್ಲಿ ಫಾರಂ ಫಿಲ್ ಮಾಡ್ತೀನಿ ಅಂದರೆ ಗೂಗಲ್ ಫಾರಮ್ನ ಬಿಟ್ಟಿದ್ದಾರೆ. ಆ ಗೂಗಲ್ ಫಾರಮ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಚೆಕ್ ಮಾಡಿ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೊಂದು ಶೀಟು ಡಿಸ್ಪ್ಲೇ ಆಗುತ್ತೆ. ನಿಮ್ಮ ಹೆಸರು, ಅಡ್ರೆಸ್ಸು, ನಿಮ್ಮ ಏಜು, ಆಮೇಲೆ ration card ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಥರ ಒಂದು ರೂಲ್ಸ್ ಇರುತ್ತೆ. ಅದರೆಲ್ಲ ದಯವಿಟ್ಟು ಫಾರಮ್ನ ಫಿಲ್ ಮಾಡಿ, ಓಕೆನಾ? ಫಿಲ್ ಮಾಡಿ ಅರ್ಜಿನ ಸಲ್ಲಿಸಿ. ಇದಾದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಓಕೆ ಆದರೆ ಅವ್ರು ನಿಮಗೆ ಕಾಲ್ ಮಾಡ್ತಾರೆ. ಈ ಒಂದು ತರಬೇತಿ ಯಾವತ್ತಿಂದ ಶುರುವಾಗ್ತದೆ ಅಂತ ಅಂದರೆ, ಜೊತೆಗೆ ಅಪ್ಲಿಕೇಶನ್ನು ಯಾವತ್ತಿಂದ ಶುರುವಾಗ್ತದೆ ಅಂತ ಅಂದರೆ, ಇದು ಬಂದು ನಿಮಗೆ ಈ ತಿಂಗಳನ್ನೇ ಶುರುವಾಗ್ತಾ ಇರೋದು ಹೇಳ್ತೀನಿ. ಇವಾಗ ಆಲ್ಮೋಸ್ಟ್ ಶುರುವಾಗೋ ಹಂತದಲ್ಲಿದೆ, ಅದಕ್ಕೆ ಅವರು ಮೇಜರ್ ಆಗಿ ಫಸ್ಟೇ ಮಾಡ್ತಿರೋದು. ತರಬೇತಿ ಅವಧಿ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಿದೆ. ತರಬೇತಿ ಅವಧಿ ಡೇಟ್ ಕೂಡ ಅನೌನ್ಸ್ ಆಗಿದೆ. ಜುಲೈ 14ನೇ ತಾರೀಕಿಂದ ಶುರುವಾಗ್ತಾ ಇದೆ. ಜುಲೈ 14ನೇ ತಾರೀಕಿಂದ ಆಗಸ್ಟ್ 17ನೇ ತಾರೀಕುವರೆಗೂ ಈ ಕೋರ್ಸು ನಿಮಗೆ ನಡೆಯುತ್ತೆ. ಸೊ ಒಂದು ತಿಂಗಳು 5 ದಿನ ಎಕ್ಸ್ಟ್ರಾ 35 ಡೇಸ್ ನಿಮಗೆ ನಡೆಯುತ್ತೆ. ಜುಲೈ 14th August 27ವರೆಗೂ ಈ ಒಂದು ಟ್ರೈನಿಂಗ್ನ ಮಾಡ್ತಾ ಇದ್ದಾರೆ. ಎಲ್ಲಿ ನಡೀತಾ ಇದೆ ಈ ಟ್ರೈನಿಂಗು? ಬೆಂಗಳೂರಲ್ಲಿ ಏನಾದರೂ ನಡೀತಿದ್ಯಾ ಅಂದ್ರೆ ಬೆಂಗಳೂರಲ್ಲಿ ನಡೀತಿಲ್ಲ. ಆದ್ರೆ ನಿಮಗೆ ನಡೀತಾ ಇರೋದು ಎಲ್ಲಿ ಅಂತ ಅಂದ್ರೆ ಕುಮಟಾಲ್ಲಿ ನಡೀತಾ ಇದೆ. ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ನಡೀತಾ ಇರೋದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ, ಕುಮಟಾದಲ್ಲಿ ನಡೀತಾ ಇದೆ. ಸೊ ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಸೊ ನಾನು ನಂಬರ್ ಕೊಟ್ಟಿದ್ದೀನಲ್ಲ, ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಗೂಗಲ್ ಫಾರಮ್ನ ನೀವು ಫಿಲ್ ಮಾಡ್ಕೋಬೋದು. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಫೋಟೋ, ಬ್ಯಾಂಕ್ದು ಪಾಸ್ಬುಕ್ ಕೊಡಬೇಕಾಗುತ್ತೆ, ration card ಮತ್ತು ಮೊಬೈಲ್ ನಂಬರು. ಇಷ್ಟು ಡೀಟೇಲ್ಸ್ ನೀವು ಕೊಟ್ಟರೆ ರಿಜಿಸ್ಟರ್ ಮಾಡ್ಕೊತಾರೆ. ಸೆಲೆಕ್ಷನ್ ಆದಮೇಲೆ ನೀವು ಬೆಂಗಳೂರಲ್ಲಿದ್ದರೆ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಹೋಗಬೇಕಾಗತ್ತೆ. ಊಟ ವ್ಯವಸ್ಥೆ, ಸ್ಟೇ ಮಾಡ್ಕೊಳ್ಳೋದಕ್ಕೆ ನಿಮ್ಗೆಲ್ಲಾನು ಸರ್ಕಾರನೇ ನೋಡ್ಕೊಳ್ಳುತ್ತೆ. ನೀವೇನು 1 ರೂಪಾಯಿ ಖರ್ಚು ಮಾಡೋಂಥ ಅವಶ್ಯಕತೆ ಇಲ್ಲ. ಇಲ್ಲಿಂದ ನೀವು ಬೆಂಗಳೂರಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಬಸ್ ಚಾರ್ಜ್ ಅಷ್ಟೇ ಕೊಡಬೇಕು. ಬಸ್ಸು ಫ್ರೀ ಇದೆ ಬಿಡಿ, ಅದು ತಲೆಗೆಡ್ಸ್ಕೊಬೇಡಿ. ಸೊ ಇಲ್ಲಿಂದ ಅಲ್ಲಿಗೆ ಹೋಗಿ 35 ಡೇಸ್ ನಿಮಗೆ ಊಟ ವ್ಯವಸ್ಥೆ, ಸ್ಟೇ ವ್ಯವಸ್ಥೆ, ಜೊತೆಗೆ ಟ್ರೈನಿಂಗ್ ವ್ಯವಸ್ಥೆ, ಮೇಕಪ್ ಕಿಟ್ ವ್ಯವಸ್ಥೆ, ಸರ್ಟಿಫಿಕೇಶನ್ ಪ್ರತಿಯೊಂದು ಗೌರ್ಮೆಂಟೇ ನೋಡ್ಕೋತಾ ಇದೆ. ಸೊ ಮೇಕಪ್ನ ಕಲಿಬೇಕು, ಬ್ಯೂಟಿಷಿಯನ್ ಕೋರ್ಸ್ಗಳನ್ನ ಮಾಡಬೇಕು ಅಂತ ಯಾರಾದರೂ ಕಾಯ್ತಾ ಇದ್ರೆ ಇದು ಸಿಕ್ಕಾಪಟ್ಟೆ ಉತ್ತಮವಾದ ಒಂದು ಸಮಯ. ಯುಟಿಲೈಸ್ ಮಾಡ್ಕೊಳ್ಳಿ. ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ಗೂಗಲ್ ಫಾರಮ್ನ ಫಿಲ್ ಮಾಡಿ ಅಪ್ಲಿಕೇಶನ್ಗಳನ್ನ ಸಲ್ಲಿಸಿ. ಸೊ ಜುಲೈ 14ನೇ ತಾರೀಕಿಂದ ಕೋರ್ಸು ಶುರುವಾಗುತ್ತೆ. ಅಷ್ಟೊತ್ತಿಗೆ ನೀವು ಪ್ರಿಪೇರ್ ಆಗಿ ಅಲ್ಲಿಗೆ ನೀವು ಟ್ರಾವೆಲ್ ಮಾಡಬೇಕಾಗುತ್ತೆ. ಉತ್ತರ ಕನ್ನಡ ಜಿಲ್ಲೆ ಕುಮಟಾದಲ್ಲಿ ನಡೀತಾ ಇದೆ. ಸೊ ತುಂಬಾ ಜನ ಹೆಣ್ಮಕ್ಳಿಗೆ ಈ ತರ ಬ್ಯೂಟಿಷಿಯನ್ ಕೋರ್ಸ್ ಮಾಡಬೇಕು ಅನ್ನೋದು ಕನ್ಸಿರುತ್ತೆ. ಈ ಕಡೆ ದುಡ್ಡು ಹೊಂಚಕ್ ಆಗ್ತಾ ಇರಲ್ಲ, because beautician ಅಂದ್ರೆ ತುಂಬಾ ಖರ್ಚು ವೆಚ್ಚಗಳಿರ್ತವೆ. ಸೊ ಅಂಥವ್ರಿಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅಪ್ಲಿಕೇಶನ್ ಹಾಕ್ಲಿ, ಯಾಕಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಯೂಸ್ ಮಾಡ್ಕೋಬಹುದು, ಎಲ್ರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಸೊ BPL ration card ಇದ್ದವರಿಗೆ ಈಗ ಮತ್ತೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯುಟಿಲೈಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಎಲ್ಲರಿಗೂ ಆಪರ್ಚುನಿಟಿಗಳು ಸಿಕ್ಕೋದಿಲ್ಲ ಅಲ್ಲ. BPL card ತುಂಬಾ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಯುಟಿಲೈಸ್ ಮಾಡ್ಕೊಳ್ಳಿ, ಇದಕ್ಕೆಲ್ಲ ಅಪ್ಲಿಕೇಶನ್ಗಳನ್ನ ಹಾಕಿ ನೀವು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಸ್ಪೆಷಲಿ ಕುಮಟಾ ಕಡೆಯಿಂದ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ನಮ್ಗೆ ಇನ್ನೂ ಆ ಥರ ಟ್ರಾವೆಲ್ ಮಾಡೋ ಅವಶ್ಯಕತೆನೇ ಇಲ್ಲ, ನಿಮ್ಗೆ ಆರಾಮಾಗಿ ಹೋಗ್ಬೋದು. ಸೊ ಅಪ್ಲಿಕೇಶನ್ ಹಾಕಿ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.